ಹಾಗೂ ಮಾಧ್ಯಮ ಮಿತ್ರರು ಕೂಡ ತುಂಬ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ತಾಲೂಕಿನ ದನ್ ದಂಡಾಧಿಕಾರಿಯಾಗಿರುವಂಥ ಮಾನ್ಯ ಚಂದ್ರಶೇಖರ್ ಸರ್ ಅವರೇ, ಹಾಗೆ ಇಲ್ಲಿ ಆಗಮಿಸಿದಂಥ ಎಲ್ಲ ವೃತ್ತಿ ಸಂಘಗಳ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ನಮ್ಮ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಎಲ್ಲ ಪದಾಧಿಕಾರಿಗಳೇ, ಸರ್ವ ಸದಸ್ಯರೇ, ಹಿರಿಯ ಶಿಕ್ಷಕ ಬಂಧುಗಳೇ, ಹಾಗೆ ನನ್ನೆಲ್ಲ ವೃತ್ತಿ ಬಾಂಧವರೇ, ಆತ್ಮೀಯರೇ, ಇವತ್ತು ನಾವು ಮೂರು ವಿಷಯಗಳನ್ನು ಇಟ್ಟುಕೊಂಡು ನಾವು ಇಲ್ಲಿ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದೇವೆ. ನಿಮಗೆ ಗೊತ್ತಿದೆ, ಶಿಕ್ಷಕರು ಅಂದರೆ ಈ ಜಗತ್ತಿಗೆ ಭವಿಷ್ಯದ ಪ್ರಜೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥವ್ರು. ಭವಿಷ್ಯದ ಪ್ರಜೆಗಳನ್ನು ನಿರ್ಮಾಣ ಮಾಡಬೇಕು ಅಂದರೆ ಉತ್ತಮ ಶಿಕ್ಷಣವನ್ನು ಕೊಡಬೇಕಾಗಿದ್ದು ನಮ್ಮದು ತುಂಬ ಜವಾಬ್ದಾರಿ ಇದೆ. ಆದರೆ ನಮಗೆ ಅನ್ಯ ಕಾರ್ಯಗಳ ಒತ್ತಡದಿಂದ ನಮಗೆ ಸರಿಯಾದ ರೀತಿ ಶಾಲೆಯಲ್ಲಿ ಪಾಠ ಪ್ರವಚನವನ್ನು ಮಾಡಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ಮುಖ್ಯವಾಗಿ ಇವತ್ತು ಬಿ ಎಲ್ ಒಗಳ ವಿಷಯಕ್ಕೆ ಬಂದರೆ, ಈಗ ಕೋರ್ಟ್ ಆದೇಶ ಇದೆ ಬಿ ಎಲ್ ಒಗಳನ್ನು ತಗೊಳ್ಬಾರ್ದು ಅಂತ ಹೇಳಿ. ಅಷ್ಟೇ ಅಲ್ಲದೆ ನಮ್ಮ ಚೀಫ್ ಸೆಕ್ರೆಟರಿ ಅವರು ಮೊನ್ನೆ ಮಾನ್ಯ ಚೀಫ್ ಸೆಕ್ರೆಟರಿ ಅವರು ಮೊನ್ನೆ ಆದೇಶವನ್ನು ಸಹ ಹೊರಡಿಸಿದ್ದಾರೆ. ಆದರೆ ದಿಢೀರ್ನೆ ಮತ್ತೆ ಎಲ್ಲ ಶಿಕ್ಷಕರನ್ನು ತಗೊಂಡಿದ್ದಾರೆ. ನಾ ಏನು ಹೇಳೋದು ಅಂದರೆ, ನೋಡಿ, ಸಿ ಗ್ರೂಪನ್ನು ತಗೊಳ್ಬೇಕು ಅಂತ ಹೇಳಿದ್ದಾರೆ. ಸಿ ಗ್ರೂಪ್ ಅಂದರೆ ನಮ್ದು ಒಂದೇ ಇಲಾಖೆಯಲ್ಲಿ ಇದೆ ಸಿ ಗ್ರೂಪು. ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದೆ, ಸಮಾಜ ಕಲ್ಯಾಣ ಇದೆ, ನಮ್ಮ ನಮ್ಮ ಡಿಪಾರ್ಟ್ಮೆಂಟಲ್ಲೇ ಹೈಯರಲ್ಲಿ ಇದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ, ಬೇರೆ ಬೇರೆ ಇಲಾಖೆ, ಅನೇಕ ಇಲಾಖೆಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಗ್ರಾಮ ಪಂಚಾಯತಿಯಲ್ಲೂ ಸಹ ಸಿ ಗ್ರೂಪ್ನವರಿದ್ದಾರೆ. ನೀವು ಈ ಬಿ ಎಲ್ ಒಗಳು ಎಷ್ಟು ತಾಲೂಕಲ್ಲಿ ಎಷ್ಟು ಬಿ ಎಲ್ ಒಗಳು ಬೇಕು ಅಂತ ಲೆಕ್ಕ ಮಾಡಿಕೊಂಡು ಮಾನ್ಯ ದಂಡಾಧಿಕಾರಿಯವರು ಉಳಿದ ಎಲ್ಲರಿಗೆ ಹಾಕಿ, ನಮಗೂ ನಮಗೆ ಹಾಕಬೇಡಿ ಅಂತಲ್ಲ, ಇಲ್ಲಿ ಆಸಕ್ತರಿದ್ದಾರೆ, ಆಸಕ್ತರಿಗೆ ಹಾಕಿ ಅಂತ ಹೇಳ್ತಾ ಇದ್ದೇವೆ. ನಮಗೆ ನೀವು ಬಿ ಎಲ್ ಒ ಕೆಲಸ ಕೊಟ್ಟರೆ ಬಿ ಎಲ್ ಒ ಕೆಲಸವನ್ನೇ ಮಾಡಕ್ ಬಿಡಿ, ನಾವು ಭಾಳ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೊಡ್ತೇವೆ. ಇಲ್ಲ ಅಂದರೆ ನಾವು ಪಾಠ ಮಾಡಕ್ ಬಿಡಿ, ಪಾಠ ಮಾಡ್ತೇವೆ. ನಾವು ಮುಂದಿನ ದಿನಗಳಲ್ಲಿ ಬಿ ಎಲ್ ಒ ಕೆಲಸವನ್ನು ಮಾಡಿ ಪಾಠ ಪ್ರವಚನವನ್ನು ಮಾಡಿ ಅಂದರೆ ತುಂಬಾ ಕಟ್ಟೆ ತುಂಬಾ ಕಷ್ಟ ಆಗ್ತದೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ನೋಡಿ, ಬಿ ಎಲ್ ಒಗಳಿಗೆ ಒಂದು ಶಾಲೆಯಲ್ಲಿ ಮೂರು ಮೂರು ಜನ ಬಿ ಎಲ್ ಒಗಳನ್ನ ಹಾಕಿದರೆ ಮಕ್ಕಳಿಗೆ ಪಾಠ ಮಾಡೋರು ಯಾರು? ಮುಖ್ಯೋಪಾಧ್ಯಾಯರು ಮುಖ್ಯೋಪಾಧ್ಯಾಯರು ಕೆಲಸ ಮಾಡಬೇಕು, ಬೇರೆ ಕೆಲಸ ಮಾಡಬೇಕು. ಮುಖ್ಯೋಪಾಧ್ಯಾಯರಿಗೂ ಹಾಕಿದ್ದಾರೆ. ಹಾರ್ಟ್ ಪೇಷಂಟ್ಗಳಿಗೆ ಇವತ್ತು ಸಿದ್ದೇಶ್ವರ ಎಂಬ ಶಾಲೆಯಲ್ಲಿ ಪ್ರೇಮಕುಮಾರಿ ಎಂಬ ಮೇಡಮ್ ಹಾರ್ಟ್ ಪೇಷಂಟ್ ಅಂಥವರಿಗೂ ಸಹ ಇವತ್ತು ಬಿ ಎಲ್ ಒ ಕೆಲಸಗಳನ್ನು ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಈಗ ರಿಟೈರ್ಡಿಗೆ ಹತ್ರ ಬಂದಿದ್ದಾರೆ, ಅವ್ರಿಗೆ ಹಾಕಿದ್ದಾರೆ. ಹೇಗೆ ಈ ಕೆಲಸಗಳನ್ನು, ಹೇಗೆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂಬುದು ದೊಡ್ಡ ಚಿಂತೆಯಾಗಿದೆ. ಬಿಸಿ ಊಟಕ್ಕೆ ಬಂದರೆ ಬಿಸಿ ಊಟದ ವಿಷಯವನ್ನು ತಗೊಂಡ್ರೆ ಇವತ್ತು ನೋಡಿ, ಮೊಟ್ಟೆಗೆ ನಾವು ಏಳು ರೂಪಾಯಿಗಳನ್ನು ನಾವು ಕೊಡ್ತಿದ್ದೇವೆ. ಹೊರಗಡೆ ಹೋದರೆ ದೂರ ಸಿಟಿಯ ಅಕ್ಕಪಕ್ಕ ಎಲ್ಲ ಏಳು ರೂಪಾಯಿಗಳು. ಅದೇ ನಾವು ಹೊರಗಡೆ ದೂರ ದೂರದ ಪ್ರದೇಶದಲ್ಲಿ ಏಳುನೂರು ರೂಪಾಯಿ ಆಗುತ್ತೆ ಒಂದು ಮಟ್ಟಿಗೆ. ಆದರೆ ಸರ್ಕಾರ ಕೊಡ್ತಕ್ಕಂಥದ್ದು ನಮಗೆ ಕೇವಲ ಆರು ರೂಪಾಯಿ ಇಪ್ಪತ್ತು ಪೈಸಾ. ಅದರಲ್ಲಿ ಹೇಳ್ತೀನಿ, ಆರು ರೂಪಾಯಿ ಇಪ್ಪತ್ತು ಪೈಸಾ, ಅದರಲ್ಲಿ ಸಿಲಿಂಡರ್ ಗ್ಯಾಸಿಗೆ ಐವತ್ತು ಪೈಸಾ ಹೋಗುತ್ತೆ, ಮೂವತ್ತು ಪೈಸಾ ಬಿಡಿಸ್ಲಿಕ್ಕೆ ಹೋಗುತ್ತೆ. ನಮಗೆ ಕೇವಲ ಐದು ರೂಪಾಯಿ ಇಪ್ಪತ್ತು ಪೈಸಾ ಮಾತ್ರ ಉಳಿತದೆ. ಆ ಐದು ರೂಪಾಯಿ ಇಪ್ಪತ್ತು ಪೈಸಾದಲ್ಲಿ ನಾವು ಏಳು ಏಳು ರೂಪಾಯಿ ಭರಿಸ್ತೇವೆ ಅಂದರೆ ಎರಡು ರೂಪಾಯಿ ಎರಡೂವರೆ ರೂಪಾಯಿ ಒಬ್ಬ ಶಿಕ್ಷಕ ಮುಖ್ಯೋಪಾಧ್ಯಾಯ ಶಾಲೆಯಲ್ಲಿ ಒಂದು ಮಟ್ಟಿಗೆ ಬೆಲೆಯನ್ನು ಕೊಡಬೇಕಾಗುತ್ತೆ. ದೊಡ್ಡ ದೊಡ್ಡ ಶಾಲೆಯಲ್ಲಿ ಐದುನೂರು ಆರುನೂರು ಸಾವಿರ ಮಕ್ಕಳು ಇರ್ತಕ್ಕಂಥದ್ರಲ್ಲಿ ಒಂದು ತಿಂಗಳಿಗೆ ಒಬ್ಬ ಬಡ್ತಿ ಮುಖ್ಯ ಶಿಕ್ಷಕ ಅಥವಾ ಅಲ್ಲಿ ಯಾರು ಚಾರ್ಜ್ ಇರ್ತಾರೋ ಅವರು ಹತ್ತು ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಕಟ್ಟಬೇಕಾಗ್ತದೆ. ಇದೇ ನಮ್ಮ ಬೆಳಗುಮಕ್ಕಿ ಶಾಲೆಯಲ್ಲಿ ಒಂದು ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಭರಿಸಬೇಕಾಗ್ತದೆ. ಹಾಗಾದರೆ ಇಂಥ ಹೊರೆ ನಮಗೆ ಇದೆ. ಇದ್ರ ಜೊತೆಗೆ ನಾವು ಆನ್ಲೈನಲ್ಲಿ ಎಲ್ಲ ಮಕ್ಕಳನ್ನು ನಾವು ಎಂಟ್ರಿ ಮಾಡಬೇಕು. ಮಕ್ಕಳು ಯಾರು ಬಾಳೆಹಣ್ಣು ತಿಂದರು, ಯಾರು ಮೊಟ್ಟೆ ತಿಂದರು, ಯಾರು ಊಟ ಮಾಡಿದ್ರು, ಯಾರು ಊಟ ಮಾಡಿಲ್ಲ ಅಂತೇಳಿ ಆ ಸರ್ವರ್ ಎಷ್ಟು ಬಿಜಿ ಇರ್ತದೆ, ತಿರುಗ್ತಾನೆ ಇರ್ತದೆ. ಒಂದ್ಸರಿ ಆದರೆ ಹತ್ತು ನಿಮಿಷದಲ್ಲಿ ಆಗುತ್ತೆ, ಆಗಿಲ್ಲ ಅಂದರೆ ಇಡೀ ದಿನ ಅದೇ ಕೆಲಸ ಮಾಡ್ತಾ ಇರಬೇಕು. ಇತರೆ ಕೆಲಸಗಳ ಒತ್ತಡ, ಪಾಠಗಳನ್ನು ಮಾಡಬೇಕು ಅಥವಾ ಏನು ಮಾಡೋದು, ಭವಿಷ್ಯದ ಪ್ರಜೆಗಳನ್ನು ನಿರ್ಮಾಣ ಮಾಡಬೇಕು ಅಥವಾ ಇತರೆ ಕೆಲಸಗಳನ್ನು ಮಾಡಬೇಕಂತ ನಾವಂತೂ ಈಗ ತೀರ್ಮಾನ ಮಾಡಿದ್ದೇವೆ. ನಮ್ಮ ತಾಲೂಕಿನ ಶಿಕ್ಷಕರು, ನೀವು ಬಿ ಎಲ್ ಒ ಹಾಕಿ ನಮ್ಗೆ ಈಗ ಇದೇ ರೀತಿ ಮಾಡೋದಾದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ನಾವು ದೊಡ್ಡ ಮಟ್ಟದಲ್ಲಿ ಮುಷ್ಕರವನ್ನು ಹಾಕೊಳ್ತೇವೆ. ನಮಗೆ ದಯವಿಟ್ಟು ಅನ್ಯ ಕಾರ್ಯಗಳ ಒತ್ತಡದಿಂದ ನಮಗೆ ಕಡಿಮೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಜೊತೆಗೆ ಈ ಹೆಚ್ಚುವರಿ ಶಿಕ್ಷಕರು ನೋಡಿ, ಅಷ್ಟೇ ಅಲ್ಲದೆ ಶಾಲೆಯಲ್ಲಿ ಇವತ್ತು ನಾವು ಶಿಕ್ಷಕರಾಗಿರ್ತಕ್ಕಂಥದ್ದು ಟಾಯ್ಲೆಟ್ ರೂಮು, ಶೌಚಾಲಯ ಮತ್ತು ಕಸ ಹೊಡೆಯುವಂಥ ಪರಿಸ್ಥಿತಿ ಬಂದಿದೆ. ನೋಡಿ, ಇದು ಎಷ್ಟು ವಿಪರ್ಯಾಸ ಅಂದರೆ, ಇದನ್ನು ನಾವು ಯಾವುದೋ ಒಂದು ಪ್ರತ್ಯೇಕ ಏಜೆನ್ಸಿ ಕೊಟ್ಟು ಸಹಕಾರ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಅದ್ರ ಜೊತೆಗೆ ಇವತ್ತು ಹೆಚ್ಚುವರಿ ಶಿಕ್ಷಕರು, ನಮ್ಮ ರೇಷಿಯೋ ಪ್ರಕಾರ ಶಿಕ್ಷಕರು ಈ ತಾಲೂಕಿಗೆ ಒಂಬೈನೂರು ಜನ ಟೀಚರ್ಸ್ ಬೇಕು, ಆದರೆ ನಾವು ಇರ್ತಕ್ಕಂಥವ್ರು ಏಳ್ನೂರು ಜನ. ಆದರೆ G P T P H D ಅಂತ ಮಾಡಿ ಹೆಚ್ಚುವರಿ ಐವತ್ತರಿಂದ ಅರವತ್ತು ಜನ ಶಿಕ್ಷಕರು ನಮ್ಮ ತಾಲೂಕಿನಿಂದ ಹೋಗ್ತಾ ಇದ್ದಾರೆ. ಈ ಶಿಕ್ಷಕರನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಏನು ಹಾಕಬೇಕು ಅನ್ನೋದನ್ನ ಈಗಾಗಲೇ ರಾಜ್ಯ ಹಂತದಲ್ಲಿ ನಾವು ಮಾತಾಡಿದ್ದೇವೆ. ಇದ್ರ ಗಮನ ಇರಬೇಕು ಅಂತ ಹೇಳ್ತಾ ಮಾನ್ಯ ದಂಡಾಧಿಕಾರಿಯವರು ಒಳ್ಳೆಯವರಿದ್ದಾರೆ. ನಮ್ಮ ಏನು ಮನವಿ ಇದೆ ಇದನ್ನ ಮೇಲ್ಮಟ್ಟದ ಜನ ಸರ್ಕಾರಕ್ಕೆ ಇದನ್ನ ಮುಟ್ಟಿಸ್ಬೇಕು, ನಮಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತ ಹೇಳ್ತೇನೆ. ಇಲ್ಲಿ ತುಂಬಾ ಜನ ಟೀಚರ್ಸ್ ಬಂದಾರೆ, ಹಾರ್ಟ್ ಪೇಷಂಟ್ಗಳು ಬಂದಾರೆ, ಕ್ಯಾನ್ಸರ್ ಬಂದಿದ್ದಾರೆ, ಕೆಲವರು ಬಡ್ತಿ ಮುಖ್ಯ ಶಿಕ್ಷಕರು ಅದು ಇದು ಕೆಲಸ ಮಾಡ್ತಕ್ಕಂಥವ್ರು. ಅಲ್ಲಿ ಬಡ್ತಿ ಮುಖ್ಯ ಶಿಕ್ಷಕರಿಗೆ ಅನೇಕ ಕಾರ್ಯದ ಒತ್ತಡ ಇದೆ, ಅವರಿಗೂ ಸಹ ಬೀಳುವ ಹಾಕಿದ್ದಾರೆ. ಇಲ್ಲಿ ಬಂದು ನಿಮ್ಮ ಆಫೀಸಿಗೆ ಬಂದು ಅಲ್ಲಿ ಬಿ ಒ ಫೋನ್ ಮಾಡಿರ್ತಾರೆ, ನಾನು ನಿಮಗೆ ಫೋನ್ ಮಾಡಿದ್ದೆ, ನೀವು ಇಲ್ಲಿ ಬರ್ರಿ ಅಂತ ಹೇಳಿದಾಗ ಇಲ್ಲಿ ಬಂದಾಗ ದೇವ್ರು ಕೊಟ್ಟರು ಪೂಜಾರಿ ಹೊರ ಕೊಡಲ್ಲ ಅನ್ನೋ ಹಾಗೆ ಇಲ್ಲಿರ್ತಕ್ಕಂಥ ಕೆಲವು ವರ್ಕರ್ಗಳು ನಮ್ಮ ಶಿಕ್ಷಕರನ್ನ ಎ ಸಿ ಆಫೀಸಿಗೆ ಹೋಗಿ ಅಂತ ಕಳಿಸಿದ್ದಾರೆ. ನೀವು ಕರೆದು ಅವ್ರು ಎ ಸಿ ಆಫೀಸಿಗೆ ಹೋಗಿ ಒಬ್ಬ ಎ ಸಿ ಮುಂದೆ ಒಬ್ಬ ಶಿಕ್ಷಕ ಮಾತಾಡೋದು ಎಷ್ಟು ಕಷ್ಟ ಆಗ್ತದೆ. ಹೋಗಿ ಬಂದರೆ ಅವ್ರು ಎ ಸಿ ಅವ್ರು ಹೇಳ್ತಾರೆ, ಇಲ್ಲ ನೀವು ಹೋಗಿ ಅಲ್ಲೇ ತಹಸೀಲ್ದಾರ್ ಆಫೀಸಲ್ಲೇ ಮಾಡ್ತಾ ಹೋಗಿ, ಅದೇನು ದೊಡ್ಡ ವಿಷಯ ಅಂತ ಹೇಳ್ತಾರೆ. ಅಂದರೆ ಹಾ ಹೀಗೆ ಅಲ್ದಾಡ್ಸ್ಬಿಟ್ರೆ ನಮ್ಮ ಟೀಚರ್ಸಿಗೆ ತುಂಬಾ ಕಷ್ಟ ಅಂತ ಹೇಳ್ತಾ ನೀವು ಎಲ್ಲ ವಿಷಯಗಳನ್ನು ನಾವು ಇವತ್ತು ಮುಟ್ಟಿದ್ದೇವೆ. ನಮಗೆ ಒಳ್ಳೆ ಪಾಠ ಮಾಡ್ಲಿಕ್ಕೆ ಬಿಡಿ, ನಮಗೆ ಪಾಠ ಮಾಡ್ಲಿಕ್ಕೆ ಬಿಟ್ಟರೆ ನಾವು ಒಳ್ಳೆ ರೀತಿಯಿಂದ ಪಾಠವನ್ನು ಮಾಡ್ತೀವಿ. ಇವತ್ತು ನೋಡಿ, ನಮ್ಮ ಜಿಲ್ಲೆಯಲ್ಲಿ ಸಾಗರ ತಾಲೂಕು ಎರಡನೇ ಎರಡನೇ ಇದರಲ್ಲಿದೆ, ಎರಡನೇ ಸ್ಟೇಜಲ್ಲಿದೆ. ನಾವು ರಾಜ್ಯದಲ್ಲಿಯೇ ಒಂದು M M S N M S ಎಕ್ಸಾಮಲ್ಲಿ ಪ್ರತಿಷ್ಠಿತ ಸ್ಥಾನದಲ್ಲಿದ್ದೇವೆ. ಇದಕ್ಕೆಲ್ಲ ಕಾರಣ ಅಂದರೆ ನಮ್ಮ ಶಿಕ್ಷಕರ ಒಂದು ಕಾರ್ಯವೈಖರಿ. ನೀವು ನಮ್ಮನ್ನು ಫ್ರೀಯಾಗಿ ಪಾಠ ಮಾಡಲಿಕ್ಕೆ ಬಿಟ್ಟರೆ ನಾವು ರಾಜ್ಯದಲ್ಲಿಯೇ ಒಳ್ಳೆ ಶಿಕ್ಷಣವನ್ನು ಈ ತಾಲೂಕಲ್ಲಿ ಮಾದರಿಯಾಗಿ ಕೊಡ್ತೇವೆ, ಇಲ್ಲಿ ಮಕ್ಕಳನ್ನು ಉತ್ತಮ ಪ್ರಜೆಗಳನ್ನಾಗಿ ನಿರ್ಮಾಣ ಮಾಡ್ತೇವೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾನ್ಯ ದಂಡಾಧಿಕಾರಿ ಅವರಿಗೆ ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ. ಸ್ವೀಕಾರ ಮಾಡಬೇಕು, ನಮ್ಮ ಮನವಿಯನ್ನು ಜನ ಸರ್ಕಾರಕ್ಕೆ ಮುಟ್ಟಿಸಬೇಕು ಅಂತ ಕೇಳ್ತಾ ಇದ್ದೀವಿ.